Welcome to Healthy Bake and Cook. So ಇಲ್ಲಿ ನಾನು ನಿಮಗೆ ಬೇಕ್ರಿಯಲ್ಲಿ ಸಿಗುವಂತಹ ಅದೇ ಶೈಲಿಯಲ್ಲಿ ನಾನು ನಿಮಗೆ ಹನಿ ಕೇಕ್ ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ತೀನಿ. ತುಂಬ ಈಸಿಯಾಗಿ ನಾವು ಮನೆಯಲ್ಲೇ ತುಂಬ ಆರೋಗ್ಯಕರವಾಗಿ ಮಾಡ್ಕೋಬೋದು. ಸೊ ಹೇಗೆ ಮಾಡೋದು ಅಂತ ಹಾಗಿದ್ರೆ ಬನ್ನಿ ನೋಡೋಣ. ಸೊ ನೋಡಿ, ಎಷ್ಟು ನಾನು ಅದನ್ನ ಟೆಕ್ಸ್ಚರ್ ಎಲ್ಲ ತೋರಿಸಿದ್ದೀನಿ, ಎಷ್ಟು ಚೆನ್ನಾಗಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ ಹೇಳಿಬಿಟ್ಟು ನಿಮಗೆ ಕಟ್ ಮಾಡ್ತಿರ್ಬೇಕಾದ್ರೇ ಗೊತ್ತ ಗೊತ್ತಾಗ್ಬೋದು. ತುಂಬಾ ಸಾಫ್ಟಾಗಿ ತುಂಬ ನೀಟಾಗಿ ಬಂದುಬಿಟ್ಟಿದೆ. ಖಂಡಿತ ನೀವು ಇದನ್ನು ಟ್ರೈ ಮಾಡಿ. ಒಂದು ಪಾತ್ರೆಗೆ ಹಾಲು, ಒಂದು ಕಪ್ ಹಾಲು, ಹಾಗೆ ಸಿಹಿಗೆ ಸ ತಕ್ಕಷ್ಟು ಸಕ್ಕರೆ, ಹಾಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಬೇಕು. ಸ್ವಲ್ಪನೇ ಸ್ವಲ್ಪ ಒಂದು ಸ್ಪೂನ್ ವೆನಿಲಾ ಎಸೆನ್ಸ್ ಹಾಕ್ಕೋಬೇಕು. ತುಂಬ ಏನು ಬೇಡ. ಒಂದು ಕಪ್ ಗೋಧಿ ಹಿಟ್ಟು ಹಾಕ್ಕೊಂಡಿದ್ದೀನಿ ನಾನು. ಗೋಧಿ ಹಿಟ್ಟಲ್ಲಿ ಅದು ಇನ್ನೂ ಜಾಸ್ತಿ ಬೇಕಾಗತ್ತೆ ಅಂತ ಗೊತ್ತಾಗಿ ಒಂದು ಸ್ವಲ್ಪ ಗೋಧಿ ಹಿಟ್ಟು, ಬೇಕಿಂಗ್ ಪೌಡರ್ ಒಂದು ಸ್ವಲ್ಪ, ಹಾಲು ಒಂದು ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಈಗ ಈ ಥರ ಕನ್ಸಿಸ್ಟೆನ್ಸಿಗೆ ಬಂದ ತಕ್ಷಣ ನಾವು ಅದನ್ನು ಏರ್ ಫ್ರೈಯರ್ಲಿ ಒನ್ ಏಯ್ಟಿ ಡಿಗ್ರಿನಲ್ಲಿ ಏಯ್ಟೀನ್ ಮಿನಿಟ್ಸ್ ಇದು ಮಾಡಬೇಕು. ಇಲ್ಲಿ ಸಕ್ಕರೆ ಮತ್ತು ನೀರು ಹಾಕಿ ಶುಗರ್ ಸಿರಪ್ನ ಇದು ಮಾಡ್ಕೋಬೇಕು. ಒಂದು ಸ್ವಲ್ಪ ಜೇನು ಕೂಡ ಹಾಕ್ಕೊಳ್ಬೇಕು ಇದಕ್ಕೆ. ಸೊ ಇವಾಗ ಕೇಕ್ ರೆಡಿಯಾಗಿದೆ. ಅದನ್ನು ಮೇಲ್ಗಡೆ ಉಬ್ಬಿದ ಭಾಗನ ತೆಗೆದುಬಿಟ್ಟು, ಉಬ್ಬಿ ಎತ್ತರಕ್ಕೆ ಬಂದಿರೋದನ್ನು ತೆಗೆದುಬಿಟ್ಟು ಶುಗರ್ ಸಿರಪ್ ಏನು ರೆಡಿ ಮಾಡ್ಕೊಂಡಿದ್ದೀವಿ ಅದನ್ನು ಹಾಕ್ಕೊಳ್ಬೇಕು. ಸೊ ಇಷ್ಟು ಹಾಕ್ಕೊಂಡು ನೀಟಾಗಿ ನಾವು ಇದನ್ನು ಫುಲ್ ಅದು ಒಳಗಡೆ ಹೋಗಬೇಕು. ಮತ್ತು ಒಂದು ಬಾಣಲೆಗೆ ಜಾಮ್ ಹಾಕ್ಕೋಬೇಕು, ಫ್ರೂಟ್ ಜಾಮ್. ಅದಕ್ಕೊಂದು ಸ್ವಲ್ಪ ಜೇನು ಒಂದು ಸ್ಪೂನ್ ಆಗುವಷ್ಟು ಹಾಕ್ಕೋಬೇಕು. ಅದನ್ನು ಮೆಲ್ಟ್ ಮಾಡ್ಕೋಬೇಕು. ಸೊ ಫ್ರೂಟ್ ಜಾಮ್ ಯಾವ್ದು ಕೂಡ ಆಗುತ್ತೆ, ಮಿಕ್ಸ್ಡ್ ಫ್ರೂಟ್ ಜಾಮ್ ಇಲ್ಲ ಟೊಮೆಟೊ ಜಾಮ್, ಯಾವುದಾದ್ರೂ ಸ್ವೀಟ್ ಇರೋವಂಥದ್ದು ಯಾವುದೇ ಜಾಮ್ ಆಗುತ್ತೆ. ನಿಮಗೆ ಬೇಕು ಅಂದರೆ ಎಲ್ಲೋ ಇದು ಯಾವುದಾದ್ರೂ ಅನಾನಸ್ ಜಾಮ್ ಈ ಥರದ್ದು ಮನೇಲಿ ಮಾಡ್ಕೊಂಡಿರೋದು ಕೂಡ ಇದು ಮಾಡ್ಕೋಬೋದು. ಅದನ್ನು ಇದರ ಮೇಲೆ ಸ್ಪ್ರೆಡ್ ಮಾಡಿ ಡೆಸಿಕೇಟೆಡ್ ಕೋಕೋನಟ್ ಅಂದರೆ ತೆಂಗಿನ ತುರಿಯ ಪುಡಿಯನ್ನು ಇದರ ಮೇಲೆ ಸ್ಪ್ರೆಡ್ ಮಾಡಿದರೆ ನಮಗೆ ಹನಿ ಕೇಕ್ ಬೇಕ್ರಿಯಲ್ಲಿ ಸಿಗುವಂಥದ್ದು ರೆಡಿ ಆಗುತ್ತೆ. ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ ನೀವೇ ನೋಡ್ಬೋದು. ತುಂಬಾ ಸಾಫ್ಟಾಗಿ ಬಂದಿ ಬಂದಿದೆ. ನೋ ಈ ರೆಸಿಪಿನ ನೀವು ಟ್ರೈ ಮಾಡಿ ಹೇಗೆ ಅನ್ನಿಸ್ತು ಅಂತ ನನಗೆ ಖಂಡಿತವಾಗ್ಲೂ ತಿಳಿಸಿ. ಮುಂದಿನ ಇಂಟ್ರೆಸ್ಟಿಂಗ್ ರೆಸಿಪಿ ಜೊತೆ ಹಾಗೆ ಹೆಲ್ದಿ ರೆಸಿಪಿ ಜೊತೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಹ್ಯಾಪಿ ಕುಕಿಂಗ್.